ಸರ್, ಇದು ಜಮೀನು ವಿಚಾರದಿಂದ ಗಲಾಟೆ ಆಗಿದೆ. ನಮ್ಮಪ್ಪ ಅವ್ರನ್ನ ನಮ್ಮ ಚಿಕ್ಕಪ್ಪನ ಮಕ್ಕಳು ಹೊಡೆದಿದ್ರು. ಹೊಡೆದಾಗ ನಾನೇನು ಮಾಡಿದೆ, ನನಗೆ ಮಾಹಿತಿಗೆ ಬಂದಾಗ ನನ್ನ ತಮ್ಮಂದ್ರೆ ಅಲ್ಲ ಅವರು ಅಂದ್ಬಿಟ್ಟು ನಾನು ಸಾಯಂಕಾಲ ಹೋಗಿ ಕೇಳಿದೆ, ಸಿಗಲಿಲ್ಲ ಅವನು. ಮನೆ ಹತ್ರ ಎಲ್ಲ ಹೋಗಿದ್ದಕ್ಕೆ ಸಿಗ್ಲಿಲ್ಲ. ಮಾರ್ನಿಂಗ್ ಸಿಗ್ದ. ಮಾರ್ನಿಂಗ್ ಸಿಕ್ಕಿದಾಗ ಏನ ಇದು ವಿಚಾರ, ಏನು ಅಯ್ಯಪ್ಪನೆಲ್ಲ ಒಡೆಗೆ ಹೊಡೆದಿದ್ಯಾ ಅಂತ, ಜಮೀನು ಯಾವ ದುಡ್ಡು ಬಂದಿಲ್ಲ, ಅಯ್ಯಪ್ಪ ನೀನೇನು ಸಾಕಿಲ್ಲೇನೋ, ಇವೆಲ್ಲ ನಿಂಗೆ ಇವೆಲ್ಲ ಬೇಕೇನೋ ಅಂತ ಹೇಳಿದ್ದಕ್ಕೆ, ಇಲ್ಲ ಬಾ ಅಲ್ಲಿ ಹೋಗಿ ಮಾತಾಡೋಣ ಅಂದ್ಬಿಟ್ಟು ನಂದಿ ಕ್ರಾಸ್ ಕರ್ಕೊಂಡು ಹೋದೆ ಸರ್. ಕರ್ಕೊಂಡು ಹೋದಾಗ ಹಂಗೆ ಮಾತುಗಳ್ದಾಗ ನನ್ನ ಹೊಡೆದ್ರು. ಹೊಡೆದಾಗ ನಾನು ಸೀದಾ ಬೋರಿಂಗ್ ಆಸ್ಪತ್ರೆಗೆ ಹೋದೆ. ನಾನು ಬೋರಿಂಗ್ ಆಸ್ಪತ್ರೆಗೆ ಎಫ್ I R ಮಾಡ್ಕೊಂಡೆ, ಅಲ್ಲೇ ಕಂಪ್ಲೇಂಟ್ ಮಾಡಿದೆ. ಅಲ್ಲೇ ಇವನು ಹೋಗಿ ನಂದಿದಾಗ ಕಂಪ್ಲೇಂಟ್ ಕೊಟ್ಟ. ಈ ವಿಚಾರ ಏನಂದರೆ, ಇವು ನಮ್ಮ ದೊಡ್ಡವರೆಲ್ಲ ಬುದ್ಧಿ ಹೇಳಿದ್ರು, ಅವ್ನಿಗೂ ಹೇಳಿದ್ರು ನನಗೂ ಹೇಳಿದ್ರು. ನನಗೆ ಹೇಳಿದಾಗ, ಏ ಯಾರ ಸುದ್ದಿಗೆ ಹೋಗ್ಬೇಡ, ಯಾರನ್ನೂ ಮಾತಾಡಬೇಡ, ಅವ್ರು ನಿಗರ್ಲಿ ಎಷ್ಟು ನಿಗರ್ತಾರೆ ನಿಗರ್ಲಿ, ಭಗವಂತ ಮೇಲೆ ಅವನೇ, ಭಗವಂತ ನೋಡ್ಕೊತಾನೆ ಅಂತ ಹೇಳ್ದ. ಆಯ್ತಪ್ಪ ಅಂದ್ಬಿಟ್ಟು ನನ್ನ ಪಾಡ್ ನಾವು ಇದ್ರೆ ಮಾರ್ನಿಂಗ್ ಹತ್ತು ಗಂಟೆಗೆ ಎಲ್ಲರೂ ಅವ್ರನ್ನೂ ಸೇರ್ಸೋಣ ಇವ್ರನ್ನೂ ಸೇರ್ಸೋಣ, ಕೆರೆ ತಗೊಂಡು ಹೊಡೆಯೋಣ ಅಂತ ಹೇಳಿದ್ರು. ಆಯ್ತಪ್ಪ ಅಂದ್ಬಿಟ್ಟು ನಾವು ಬಸ್ ಸ್ಟ್ಯಾಂಡ್ ಎಂಟು ಗಂಟೆಗೆ ನಾನು ಇಲ್ಲಿ ಎಂಟ್ರಿ ಕೊಟ್ಟರೆ ಐದು ಜನ ಸೇರಿ ನನ್ನ
ಕೊಲೆ ಮಾಡಲು ಪ್ರಯತ್ನ ಮಾಡ್ತಾರೆ.
ಕಾರು ಕವರ್ ಮಾಡ್ಕೊಂಡ್ರು, ಎತ್ಕೊಂಡು ಲಾಂಗ್ ಎತ್ಕೊಂಡು ಹೊಡೆದ್ರು ಬಂದ್ರು ಸರ್. ಆ ಗ್ಲಾಸ್ಗೆ ಹೊಡೆದ್ರು, ನಾನು ಕೈ ಹಿಂಗೆ ಹಿಡ್ದೆ, ಇನ್ನೊಂದು ಸಲ ಇಟ್ಕೊಂಡ ನಂಗೆ ಇಟ್ಕೊಂಡ್ಬಿಟ್ಟೆ. ಇಲ್ಲ ಅಂದರೆ ಇವತ್ತು ನನ್ನ ಕತ್ತಿಗೆ ಹೆಚ್ಚು ಕಮ್ಮಿ ಆಗೋದು ಸರ್. ನನಗೆ ನನಗೂ ಮದುವೆ ಆಗಿದೆ, ಹೆಂಡತಿ ಮಕ್ಕಳಿದ್ದಾರೆ ಸರ್.
ಯಾರು ಬಂದಿದ್ದು ಅಟ್ಯಾಕ್ ಮಾಡೋದಕ್ಕೆ?
ಅವ್ನು ನವೀನು, ಚಿನ್ನಿ, ಆಮೇಲೆ ಸಂಜಯ್, ಬಂಗಾರಿ ಸರ್. ಏನು ರಾಡ್ಗಳು ಎತ್ಕೊತಾರೆ, ರಾಡ್ಗಳು ಹಿಂಗೆ ಹಾಕ್ತಾರೆ, ಇಲ್ಲ ಎಲ್ಲ ಹೊಡೆದವ್ರೆ, ಮೂತಿಗೆ ಗುದ್ದವ್ರೆ. ಆಮೇಲೆ ಯಾರು ಮಾತು ಯಾರಾದರೂ ವೀಡಿಯೋ ಮಾಡಿದ್ರೆ ನೀನು ನಮ್ಮನ್ನೇ ಕೈಯ ವೀಡಿಯೋಗಳು ಯಾರೋ ಮಾಡಿದೆ ಅಂದ್ಬಿಟ್ಟು ಹಿಂಗೆ ಮೊಚ್ಚಿಂಗೆ ಎತ್ತ ಈತನ ಸರ್. ಪಬ್ಲಿಕ್ ಪಬ್ಲಿಕ್ಕೇ ಭಯ ಬಂದ್ಬಿಡ್ತಾವೆ. ಬೇಕಾದರೆ ಪಬ್ಲಿಕ್ನ ಕೇಳಿ ವಿಚಾರಣೆ ಮಾಡಿ ಸರ್. ನಮ್ದೇನೋ ತಪ್ಪಿದ್ರೆ ಏನಂದರೆ ನನ್ನ ತಮ್ಮಂದ್ರೆ ಅವರು, ಬಟ್ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಅವ್ರಿಗೊಂದು ಭಯ ಭಯ ಬರಲಿ, ಅವ್ರಿಗೂ ಒಂದು ವಾರ್ನ್ ಮಾಡಲಿ, ನಂದು ತಪ್ಪಿದ್ರೆ ನನಗೂ ಒಂದು ವಾರ್ನ್ ಮಾಡಲಿ, ಇದ್ರಿಗೆ ಇಷ್ಟಿಗೆ ಆಗಲಿ ಅಂತ ನಾನು ಇದು ಮಾಡ್ಕೊತೀನಿ ಸರ್. ನಾನು ಭಾನುಚಂದ್ರ ಅಂತ.
ನಿಮ್ಮ ಹೆಸರು?
ನಿನ್ನೆ ಇಲ್ಲ ಮೊನ್ನೆ ಅವನು ನನ್ನ ತಮ್ಮನ ಮಗನೇ, ಸೊ ಅವನು ನಾನು ಸಾಕಿರೋದು, ಅವನ್ನೆಲ್ಲ ನಾವೇ ಸಾಕಿರೋದು. ನಿನ್ನೆ ಇಲ್ಲ ಮೊನ್ನೆ ನಾನು ಗೌರಿಶಂಕರ್ ಟಾಕೀಸ್ ಹತ್ರ ಇದ್ದೆ. ಬಂದು ಬಂದಂಗೆ ದುಡ್ಡೆಲ್ಲ ದುಡ್ಡೆಲ್ಲ ತಗೊಂಡು ತಿಂತಾ ಇದೀಯಾ ಅಂತೇಳಿ ಹೇಳ್ದ. ಯಾರೋ ನಿನ್ಗೆ ಹೇಳಿದ ಅಂದ್ರೆ ನನಗೆಲ್ಲ ಗೊತ್ತಾಯ್ತು ಅಂತೇಳಿಬಿಟ್ಟು, ಏನು ನೀನೇನು ಒಬ್ಬನೇ ಹುಟ್ಟಿರೋದು ಅಂತ ಹೇಳ್ಬಿಟ್ಟು ನನಗೂ ಹೊಡೆದ್ಬಿಟ್ಟ. ನಾನು ನನಗೆ ಹೊಡೆದ್ಬಿಟ್ಟ, ಚೆನ್ನಾಗಿ ದುಡ್ಡು ಹೊಡೆದ್ಬಿಟ್ಟ. ಇವನು ಅಲ್ಲಿ ದೂರದಿಂದ ನೋಡ್ತಾ ಇದ್ದ ಪೆಟ್ರೋಲ್ ಬಂಕ್ ಹತ್ರ. ಆಮೇಲೆ ಹೊಡಿತಿದ್ದಂಗೆ ಇವನು ಬರ್ದು ಓಡ್ ಬಂದ ನನ್ನ ಮಗ. ನಾನು ಹಂಗೆ ಕರ್ಕೊಂಡು ಹೊರಟುಬಿಟ್ಟೆ, ಬೇಡ ನಡಿ ನಡಿ ಅಂತ ಹೇಳ್ಬಿಟ್ಟು. ಯಾಕೆ ಅವ್ನು ಹೊಡೆದಿದ್ದ ಅಂತ ಹೇಳಿಲ್ಲ, ನಾನು ಹೊಡೆದಿಲ್ಲ ನಡಿ ಅಂತ ಹೇಳ್ಬಿಟ್ಟು ನಾನು ಇವ್ನು ಸಮಾಧಾನ ಹೇಳಿ ಕರ್ಕೊಂಡು ಬಂದ್ಬಿಟ್ಟೆ. ಆಮೇಲೆ ತಿರ್ಗಿ ನಿನ್ನೆ ಬೆಳಗ್ಗೆ ಏನಾಯ್ತು, ನನ್ನ ಮಗ ಅವ್ನು ಕೇಳಿದಾನೆ, ಏನೋ ಹಿಂಗೆಲ್ಲ ಅಪ್ಪನ ಸಾಕಿದ್ದಾನೆ ನಿಮ್ಗೆ, ಹಿಂಗೆಲ್ಲ ಹೊಡೆದಿದ್ಯಲ್ಲ ಬೈದಿದ್ಯಲ್ಲ ಅಂತ ಹೇಳ್ಬಿಟ್ಟು ಅವನಿಗೂ ಬುದ್ಧಿ ಹೇಳೋಣ. ಆಮೇಲೆ ನಿನ್ಗೆ ಹತ್ರ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಇವನೇ ಅವ್ನು ಕರ್ಕೊಂಡೋಗಿ ಇವನ ಗಾಡಿಯಲ್ಲೇ, ನನ್ನ ಮಗನ ಗಾಡಿಯಲ್ಲೇ ಅವ್ನು ನನ್ನ ತಮ್ಮನ ಕರ್ ಮಗನ ಕರ್ಕೊಂಡೋಗಿ ನಂದಿ ಬೆಟ್ಟದ ರೋಡಲ್ಲಿ ಅಲ್ಲಿಗೆ ಹೋಗೋರು. ಅಲ್ಲಿ ಇಬ್ರು ಹೊಡೆದಾಡಿದ್ದಾರೆ, ಕಿತ್ಲಾಡ್ಕೊಂಡಾರೆ, ಇಬ್ರು ಹೊಡೆದಾಡಿದ್ದಾರೆ. ಇವನಿಗೂ ಏಟ್ಗಳು ಬಿದ್ದೈತೆ, ಅವನಿಗೂ ಏಟ್ಗಳು ಬಿದ್ದೈತೆ. ಆಮೇಲೆ ಅವಾಗ ಅವನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟವನು, ಇವನು ಹೋಗ್ಬಿಟ್ಟು ಬೋರಿಂಗ್ ಹಾಸ್ಪಿಟ್ಲಲ್ಲಿ ಎದೆ ಅಂದರೆ ಎದೆ ಭಾಗ ಗುದ್ದಿರೋದಕ್ಕ ಇವನಿಗೆ ಎದೆ ನೋವು ಜಾಸ್ತಿ ಎತ್ಕೊಂಡ್ಬಿಟ್ಟೈತೆ. ಆಮೇಲೆ ಹಾಸ್ಪಿಟ್ಲಿಗೆ ಇವ್ನು ಕರ್ಕೊಂಡು ಹೋಗವ್ರೆ. ಅಲ್ಲೇ ಬೋರಿಂಗ್ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತಗೊಂಡು ಅವನು ಇಲ್ಲಿ ಬಂದವನೇ. ಅಲ್ಲಿ ಪೊಲೀಸ್ ನಂದಿ ಸ್ಟೇಷನ್ಗೆ ಬೋರಿಂಗ್ ಹಾಸ್ಪಿಟ್ಲಿಂದನೂ ಮಾಹಿತಿ ಹೋಗಿದೆ. ಅವರು ಕಂಪ್ಲೇಂಟ್ ಅಲ್ಲಿ ನಮ್ಮ ತಮ್ಮನ ಮಕ್ಳು ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವೇನು ಮಾಡಿದೆ, ದೊಡ್ಡವರೆಲ್ಲ ನಮ್ಮ ಮನೆಯಲ್ಲಿ ದೊಡ್ಡವರಿದ್ದಾರೆ, ಅವರು ಬೇಡಪ್ಪ ಇವೆಲ್ಲ ಗಲಾಟೆಗಳೆಲ್ಲ ಬೇಡ ಅಂತ ಹೇಳಿಬಿಟ್ಟು ದೊಡ್ಡವರೆಲ್ಲನೂ ಮಾತಾಡಿ ಸಂಜೆ ನಿನ್ನೆ ಸಾಯಂಕಾಲ ಎಲ್ಲ ಬುದ್ಧಿ ಮಾತು ಹೇಳಿ ಇಬ್ರಿಗೂ ಕಿತ್ತಾಡೋದು ಬೇಡ, ಒಂದೇ ಕುಟುಂಬದವ್ರು ನಾವು, ಕಿತ್ತಾಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ಬುದ್ಧಿ ಹೇಳಿದ್ರು. ಆಮೇಲೆ ಒಂದು ಪರಿಹಾರಕ್ಕೆ ಏನಾದ್ರು ಮಾತಾಡೋಣ ಬೆಳಗ್ಗೆಕ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಎಲ್ಲ ಕೂತ್ಕೊಂಡ್ಬಿಟ್ಟು ಮಾತಾಡೋಣ ದೇವಸ್ಥಾನದಲ್ಲಿ ಅಂತೇಳಿ ಹೇಳಿದ್ರು. ನನ್ನ ಮಗ ಏನು ಮಾಡಿದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲ ಬಂದವನೆ. ಅವನ ಅದೃಷ್ಟವಶಾತ್ ಏನಂದ್ರೆ ಚೆನ್ನಾಗಿದೆ ಅಂದ್ಕೊಂತೀನಿ ನಾನು. ಅಲ್ಲಿ ಬಂದು ನಿಂತ್ಕೊಂಡವನೆ ಅವನು ನವೀನ್ ಅವನು ಒಬ್ಬ ಅಲ್ಲಿ ಇದ್ದಾನ. ಆ ಎಳ್ನೀರ್ದು ಮುಚ್ಚಿ ಎತ್ಕೊಂಡು ಬಂದಂಗೆ ಬಂದಂಗೆ ಬಿಸವನೆ. ಅವನು ಏನಂದ್ರೆ ಗ್ಲಾಸ್ ಇಲ್ಲ ಅಂತೇಳಿ ಬಿಟ್ಟು ಬಿಸಿರೋದು. ಅಲ್ಲಿ ಗ್ಲಾಸ್ ಇದ್ರಕ ಅವನು ಬಚಾ ಆಗವನೆ. ಆಮೇಲೆ ತಿರ್ಗಿ ಎರಡನೇ ಸರಿ ಹೋದಾಗ ಹೊಡೆದಾಗ ಈ ಜನ ಪಬ್ಲಿಕ್ ಇದ್ರಲ್ಲ, ಅವ್ನು ಹಿಡ್ಕೊಂಡವ್ರ, ಹಿಡ್ಕೊಂಡು ಮುಚ್ಚೆಲ್ಲ ಕಿತ್ಕೊಂಡವ್ರ. ಆಮೇಲೆ ಯಾರೋ ನೀವು ವಿಡಿಯೋಗಳು ಮಾಡಕ್ ಹೋದಂದ್ರೆ, ಯಾರೋ ನೀವು ವಿಡಿಯೋ ಮಾಡಕ್ ಹೋದಂದ್ರೆ ಒಂದು ಕಚ್ಚಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮುಚ್ಚುಗಳೆಲ್ಲ ಬೆದರಿಸಿದ್ದಾನೆ. ಅಲ್ಲಿ ಯಾರು ಇದು ಮಾಡಕ್ ಹೋಗಿಲ್ಲ.
ಏನಕ್ಕೋಸ್ಕರ ಈ ಗಲಾಟೆ ಆಗಿರೋದು ಇದು?
ನಾ ಇದೆ ನಾನೇನು ಜಮೀನು ದುಡ್ಡು ತಗೊಂಡು ತಿಂತಿದ್ದೀನಿ ಅಂತೇಳಿ. ಆ ಜಮೀನು ಬಂದು ಅಲ್ಲಿ ಪ್ರೆಸೆಂಟ್ ಆಗಿ ಹೈಕೋರ್ಟಲ್ಲಿ ಇದೆ. ಯಾರು ನಮ್ಗೆ ನೂರು ರೂಪಾಯಿ ಕೊಡ್ತಾರೆ ಹೈಕೋರ್ಟ್ಗಳಾಗಿರೋದನ್ನ? ಅದು P T C L S C S T land, ನಮ್ಮ ತಾತನವರು ಯಾರಿಗೋ ಮಾರಾಟ ಮಾಡಿರೋದು. ಆದ್ರೆ ನಾವು ಕೇಸುಗಳು ಹಾಕೊಂಡಿರೋದು. ಎ ಸಿ ಹತ್ರ ನಮ್ಗೆ ಎ ಸಿ ಹತ್ರ ಡಿ ಸಿ ಹತ್ರ ನಮ್ಮ ಪರವಾಗಿ ಆರ್ಡರ್ ಆಗೈತೆ. ಅವ್ರ ಅಪೀಲ್ ಹೈಕೋರ್ಟ್ಗೆ ಹೋಗಿದ್ದಾರೆ. ಯಾರಿಗೇನು ಆರ್ಡರ್ ಆಗಿಲ್ಲ. ನ್ಯಾಯಾಲಯ ಏನು ಕೊಟ್ಟರೆ ಅದನ್ನ ತೀರ್ಪು ನಾವು ಸ್ವಾಗತಿಸಲೇಬೇಕು. ಹಂಗಾಗಿ ಈಗಿರುವಾಗ ಯಾರು ದುಡ್ಡು ಮಾತು ಕೇಳ್ಕೊಂಡು ದುಡುಕೆ ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ದಾನೆ. ನನಗೂ ಅಕಸ್ಮಾತ್ ನನಗೇನೋ ಸತ್ತೋದ್ರೂ ಹೆಚ್ಚಿಗೆ ಪ್ರಾಣಕ್ಕೆ ಹಾನಿ ಆದ್ರೆ ನನ್ನ ತಮ್ಮನ ಮಕ್ಕಳೇ ಬಿಟ್ಟರೆ ಇನ್ಯಾರೂ ಇಲ್ಲ. ಹಂಗಾಗಿ ನನಗಿರೋದು ಒಬ್ಬನೇ ಮಗನು. ಅವನಿಗೂ ಅಷ್ಟೇ, ಏನಾದರೂ ಅವ್ರಿಗೂ ಯಾರು ಶತ್ರುಗಳಿಲ್ಲ. ಅವನಿಗೂ ಏನಾದರೂ ಆ ಪ್ರಾಣಕ್ಕೆ ಅಪಾಯ ಆದ್ರೆ ನನ್ನ ತಮ್ಮನ ಮಕ್ಕಳೇ ವಿನಃ ಯಾರೂ ಇಲ್ಲ. ಹಂಗಾಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸ್ಟೇಷನಲ್ಲಿ. ಈಗ ಏನು ನಡೆದಿದೆ ಅದ್ರ ಬಗ್ಗೆ ನಾವು ಏನು ಕಂಪ್ಲೇಂಟ್ ದೊಡ್ಡವರೆಲ್ಲ ನಮ್ಮ ಮನೆ ದೊಡ್ಡವರೆಲ್ಲ ಹೇಳ್ತಿದ್ದಾರೆ, ನಮ್ಮ ನಮ್ಮ ಅಣ್ಣವರು ನಮ್ಮ ಸೋದರ ಮಾವನವರೆಲ್ಲನೂ ಸ್ಟೇಷನಲ್ಲಿ ಎಲ್ಲ ದೊಡ್ಡ ಕುಟುಂಬದ ನಾನೇ ಯಜಮಾನ. ಆ ಕುಟುಂಬಕ್ಕೂ ಏನಾದರೂ ಸಮಸ್ಯೆ ಆದ್ರೆ ನಾನೇ ನೋಡಬೇಕು, ನನ್ನ ಮಗನಿಗೆ ಏನಾದರೂ ಆದ್ರೂ ನಾನೇ ನೋಡಬೇಕು. ಹಿಂಗಿರುವಾಗ ನಮಗೆ ಸ್ಟೇಷನಲ್ಲಿ ಏನು ಅವಶ್ಯಕ ಕಂಪ್ಲೇಂಟ್ ಕಂಪ್ಲೇಂಟ್ ಏನು ಬೇಡ, ಸಾಧ್ಯವಾದಷ್ಟು.